ವೈವಿಧ್ಯತೆಯಲ್ಲಿ ಏಕತೆಯನ್ನು ಕಾಣುವ ಹಿಂದೂ ಧರ್ಮವು ಗಟ್ಟಿಯಾಗಿ ಉಳಿಯುವ ಅನಿವಾರ್ಯತೆ ಇದೆ ಎಂದು ಮಾಜಿ ಶಾಸಕ ಕೆಜಿ ಬೋಪಯ್ಯ ಅಭಿಪ್ರಾಯಪಟ್ಟರು. ಮಡಿಕೇರಿಯ ಅಂಬೇಡ್ಕರ್ ಭವನದಲ್ಲಿ ನಡೆದ ಹಿಂದೂ ಮಲಯಾಳಿ ಸಮಾಜ ಕೊಡಗು ಜಿಲ್ಲಾ ಸಮಿತಿಯ ವಾರ್ಷಿಕ ಮಹಾಸಭೆ ಹಾಗೂ ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಹಿಂದೂ ಸಮಾಜವು ವಿಭಿನ್ನ ಸಂಸ್ಕೃತಿ ಸಮುದಾಯವನ್ನು ಒಳಗೊಂಡು ಅನೇಕತೆಯಲ್ಲಿ ಏಕತೆಯನ್ನು ಸಾರುತ್ತಿದೆ. ಪ್ರತಿಯೊಬ್ಬರೂ ಸಂಸ್ಕೃತಿ ಸಂಪ್ರದಾಯಗಳನ್ನು ಪಾಲಿಸುವ ಮೂಲಕ ಹಿಂದೂ ಸಮಾಜ ಗಟ್ಟಿಯಾಗಿ ನೆಲೆಯೂರುವಂತೆ ಮಾಡಬೇಕು. ಸಮುದಾಯಗಳು ಬಲಿಷ್ಠವಾದಾಗ ದೇಶವು ಸದೃಢವಾಗಿರುತ್ತದೆ ಎಂದು ಹೇಳಿದರು. ಹಿಂದೂ ಮಲಯಾಳಿ ಸಮಾಜದ ಕಾರ್ಯಕ್ರಮಗಳು ಇತರರಿಗೆ ಮಾದರಿಯಾಗಿದೆ ಎಂದು ಬೋಪಯ್ಯ ಬಣ್ಣಿಸಿದರು.
ಸೈನ್ಯದಲ್ಲಿ ಇರ್ಬೋದು, ಸರ್ಕಾರಿ ಉದ್ಯೋಗ ಇರ್ಬೋದು, ಬೇರೆ ತಮ್ಮದೇ ಆದ ಕೊಡುಗೆ ಸಾಕಷ್ಟು ಇದೆ. ನಾನು ಹಿಂದೆಯೂ ಕೂಡ ಹೇಳಿದ್ದೆ, ಈ ಮಲಯಾಳಿ ಸಮಾಜದ ಕೊಡುಗೆ ಹೇಗಿದೆ ಅಂದರೆ, ಇವತ್ತು ಚಂದ್ರಯಾನ ಅದರ ಮುಖ್ಯಸ್ಥರು ನಮ್ಮ ಸಮಾಜದವರು, ಹೆಮ್ಮೆ ಪಡಬೇಕಲ್ಲ. ಬಹುಶಃ ಇದರ ಅರ್ಥ ಏನಂದರೆ, ಬಹುಶಃ ಇವತ್ತು ವಿದ್ಯಾರ್ಥಿಗಳಿಗೆಲ್ಲ ತಾವು ಸನ್ಮಾನವನ್ನು ಮಾಡ್ತಿದ್ದೀರಿ, ಹೆಚ್ಚು ಅಂಕವನ್ನು ಗಳಿಸಿದ್ದು. ಪ್ರತಿಭೆ ಅನ್ನುವಂಥದ್ದು ಎಲ್ಲರಲ್ಲೂ ಇದೆ, ಆದರೆ ಆ ಪ್ರತಿಭೆಯನ್ನು ಗುರುತಿಸಿ ಅವಕಾಶವನ್ನು ಕೊಡಬೇಕು. ಅವಕಾಶದಿಂದ ಬಹಳಷ್ಟು ವಂಚಿತರಾಗ್ತಾರೆ, ಅದು ಆಗಬಾರ್ದು. ಹಾಗಾಗಿ ನೀವೇ ಸಮಾಜವನ್ನು ಸ್ಥಾಪನೆ ಮಾಡಿದ್ದೀರಿ. ಒಂದು ರೀತಿ ಆಚಾರ ವಿಚಾರ ಸಂಸ್ಕೃತಿಯನ್ನು ಉಳಿಸುವುದರ ಜೊತೆಗೆ ಇಂಥ ಪ್ರತಿಭೆಗಳು ಏನಿದೆ ಅವರ ಪ್ರತಿಭೆಗೆ ತಕ್ಕಂತೆ ಪ್ರೋತ್ಸಾಹವನ್ನು ಮಾಡುವಂಥದ್ದು ಈ ಒಂದು ಸಮಾಜದಿಂದ ಆಗಲೇಬೇಕಾದಂಥ ಅನಿವಾರ್ಯತೆಯೂ ಕೂಡ ಇವತ್ತಿದೆ. ಅದನ್ನು ತಾವು ಮಾಡ್ತಾ ಬಂದಿದ್ದೀರಿ, ಮುಂದುವರಿಸಬೇಕು. ಒಂದೇ ನಮ್ಮ ಅಚಲವಾದ ನಂಬಿಕೆ, ಯಾವುದೇ ಒಂದು ಕುಟುಂಬ ಒಳ್ಳೆಯದಾದರೆ ಸಮಾಜ ಒಳ್ಳೆಯದಾಗ್ತದೆ, ಸಮಾಜ ಒಳ್ಳೆಯದಾದರೆ ದೇಶಕ್ಕೆ ಅದು ಒಂದು ಸುಭದ್ರತೆ ಆಗ್ತದೆ ಅನ್ನುವಂಥದ್ದು. ಆ ಹಿನ್ನೆಲೆಯೊಳಗೆ ಇವತ್ತು ತಾವೆಲ್ಲ ವರ್ಷಕ್ಕೆ ಒಂದು ವಾರ್ಷಿಕ ಇದನ್ನು ಮಾಡೋದ್ರ ಜೊತೆಗೆ ನಮ್ಮ ಹಬ್ಬಗಳು ಅನೇಕರಿಗೆ ಮರೆತೇ ಹೋಗ್ಬಿಡುತ್ತದೆ, ಅದು ಆಗಬಾರ್ದು. ಹಬ್ಬಗಳು ಏನಿದೆ ಅದರ ಮಾಡುವಂಥ ಉದ್ದೇಶ ಏನಂದರೆ ಎಲ್ಲರೂ ಒಟ್ಟಿಗೆ ಸೇರುವಂಥದ್ದು. ಹಿಂದೂ ಸಮಾಜದ ದೊಡ್ಡ ಕೊರತೆ ಏನು, ನಾವು ಸೇರೋದೇ ಇಲ್ಲ. ಯಾವುದೋ ಒಂದು ಹಬ್ಬ ಬಂದಾಗ, ಇತ್ತೀಚಿನ ದಿನಗಳಲ್ಲಿ ಒಂದಿಷ್ಟು ಸ್ಪೋರ್ಟ್ಸ್ ಇದಾದಾಗ ಮಾತ್ರ, ಆಮೇಲೆ ಸೇರೋದೇನಾದರೂ ಉಂಟಾ? ಇಲ್ಲ. ಇದರ ದುರುಪಯೋಗ ಇವತ್ತು ಆಗ್ತಾ ಇದೆ. ಅದು ಆಗೋದಕ್ಕೆ ಅವಕಾಶವನ್ನು ಕೊಡಬಾರದು ಅನ್ನುವಂಥದ್ದು ನಾನು ಎಲ್ಲ ಸಮಾಜದ ಬಂಧು ಭಗಿನಿಯರಲ್ಲಿ ಕಳಕಳಿಯ ವಿನಂತಿಯನ್ನು ಕೂಡ ಮಾಡ್ತೇನೆ. ಒಟ್ಟಿನಲ್ಲಿ ಸಮಾಜ ಗಟ್ಟಿಯಾದರೆ ದೇಶಕ್ಕೆ ಅದು ಉತ್ತಮ ಭವಿಷ್ಯವನ್ನು ಕೊಡುವಂಥದ್ದು ಮತ್ತು ಎಲ್ಲ ಪ್ರತಿಭಾವಂತ ವಿದ್ಯಾರ್ಥಿಗಳನ್ನು ಪ್ರೋತ್ಸಾಹ ಮಾಡುವಂಥದ್ದು.
ಒಂದು ಉದ್ದೇಶ ಅವರ ಪ್ರತಿಭೆಯನ್ನು ಗುರುತಿಸುವಂಥದ್ದು ಮತ್ತು ಅವರನ್ನು ನೋಡಿ ಬೇರೆಯವರಿಗೂ ಅದು ಮಾರ್ಗದರ್ಶನ ಆಗಬೇಕು.
ಸಮಿತಿಯ ಉಪಾಧ್ಯಕ್ಷ ಟಿಕೆ ಸುಧೀರ್ ಪ್ರಾಸ್ತಾವಿಕ ನುಡಿಗಳನ್ನಾಡಿದರು. ಸಮಾಜ ಬಾಂಧವರನ್ನು ಒಂದೇ ವೇದಿಕೆಯಲ್ಲಿ ಒಗ್ಗೂಡಿಸುವ ಕೆಲಸವನ್ನು ಜಿಲ್ಲಾ ಸಮಿತಿ ಮಾಡ್ತಿದೆ. ಆಚಾರ ವಿಚಾರ, ಸಂಸ್ಕೃತಿ, ಪರಂಪರೆ ನಶಿಸಿ ಹೋಗದಂತೆ ಕಾಪಾಡಿಕೊಳ್ಳುವುದು, ಸಮಾಜದ ಮಕ್ಕಳ ಉನ್ನತ ಶಿಕ್ಷಣಕ್ಕೆ ಪ್ರೋತ್ಸಾಹ, ಸಾಧಕರನ್ನು ಸನ್ಮಾನಿಸುವುದು, ನೊಂದವರಿಗೆ ಸಹಾಯ ಹಸ್ತ ಚಾಚುವುದು ಇನ್ನಿತರೆ ಸೇವಾ ಕಾರ್ಯಗಳೇ ಸಮಿತಿಯ ಮುಖ್ಯ ಉದ್ದೇಶವಾಗಿದೆ. ಆ ನಿಟ್ಟಿನಲ್ಲಿ ಹಲವಾರು ಕಾರ್ಯಕ್ರಮಗಳನ್ನು ನಡೆಸಿಕೊಂಡು ಬರಲಾಗಿದೆ ಎಂದರು.
ಹೂವಿನ ಗಿಡನ ನಡಿ, ಅದಕ್ಕೆ ಗೊಬ್ಬರ ಹಾಕಿ, ನೀರನ್ನು ಹಾಕಿ ಬೆಳೆಸ್ತಾ ಬನ್ನಿ. ಹೂ ಗಿಡ ಚೆನ್ನಾಗಿ ಬರ್ತಾ ಇರ್ತದೆ. ಆದರೆ ಅದ್ರ ಜೊತೆಯಲ್ಲಿ ನೀವು ನಟ್ಟಿರದಂಥ ಕೆಲವು ಗಿಡಗಳು ಕೂಡ ಬರ್ತದೆ. ಅದನ್ನು ನಾವು ಕಳೆ ಅಂತ ಹೇಳ್ತೇವೆ. ನೀವ್ಯಾರು ನೆಟ್ಟಿದಲ್ಲ, ಇದೊಂದು ಪ್ರಕೃತಿಯ ನಿಯಮ. ಕಳೆ ಕೂಡ ಜೊತೆಯಲ್ಲಿ ಬರ್ತಕ್ಕಂಥದ್ದು ಒಂದು ಪ್ರಕೃತಿಯ ನಿಯಮ. ನೀವು ಅದಕ್ಕೆ ಕಿತ್ತಾಕ್ಬೇಡಿ, ನೀವು ಸುಮ್ಮನೆ ಬೆಳೆಸಿ. ಬೆಳೆಸ್ತಾ ಹೋದಾಗೆ ಕಳೆ ಏನಾಗುತ್ತೆ, ನೀವು ನಟ್ಟ ಗಿಡಕ್ಕಿಂತಲೂ ಚೆನ್ನಾಗಿ ಬರ್ತಾ ಇರ್ತದೆ. ಅದು ನಿಮ್ಮ ಏಜಿನಲ್ಲಿ ನೀವು ಕಾಣ್ತಕ್ಕಂಥದ್ದು ಅದೇ ಸುಂದರವಾಗಿ ಕಾಣ್ತಕ್ಕಂಥದ್ದು. ಯಾವುದು ಕಳೆ, ಕಳೆ ನೀವು ಸುಂದರವಾಗಿ ಕಾಣೋದು, ನೀವು ನಟ್ಟ ಗಿಡ ಚಂದ್ರ ಕಾಣಲ್ಲ. ಅದನ್ನು ಹಾಗೆ ಬೆಳೆಸ್ತಾ ಹೋಗಿ, ಬೆಳೆಸ್ತಾ ಹೋದಾಗೆ ನಿಮ್ಮ ಕಳೆ ಬೆಳೀತಾ ಬೆಳೀತಾ ನೀವು ನೆಟ್ಟಿರ್ತಕ್ಕಂಥ ಹೂವಿನ ಗಿಡವನ್ನ ಕೊಂದು ಅದು ಬಲಿಷ್ಠವಾಗಿ ಬೆಳೆಯುತ್ತೆ. ಇದು ನಿಜ ಜೀವನದಲ್ಲಿ ನಾವು ಕಲಿತಕ್ಕಂಥ ಒಂದು ಪಾಠ. ಆದ್ದರಿಂದಾಗಿ ನೀವು ಏನ್ ಮಾಡ್ಬೇಕು ಜೀವನದಲ್ಲಿ ಅಂತ ಹೇಳಿದ್ರೆ, ಕಳೆಯನ್ನ ಕಂಡಾಗ ನೀವು ಬುದ್ಧಿವಂತರಾಗಬೇಕು. ಕಳೆಯನ್ನ ಕಂಡಾಗ ಬುದ್ಧಿ ಬೇರೆ, ಮನಸ್ಸು ಬೇರೆ. ಮನಸ್ಸು ನಿಮ್ಮ ಎಲ್ಲವನ್ನ ಕೇಳ್ತದೆ, ಎಲ್ಲವೂ ಬೇಕು ಅಂತ ಹೇಳ್ತದೆ. ಆದ್ರೆ ನೀವು ಬುದ್ಧಿವಂತರಾಗಬೇಕು. ಅದು ಸರಿಯಾ ತಪ್ಪ, ಅದು ಬೇಕಾ ಬೇಡವಂತ ಅಂತ ಹೇಳ್ತಕ್ಕಂಥ ನಿರ್ಧಾರವನ್ನ ಸ್ಪಷ್ಟವಾಗಿ ತಗೊಳ್ಳಿಕ್ಕೆ ಕಲಿಬೇಕು. ಅದು ಕಲ್ತ್ಕೊಂಡಾಗ ನೀವು ಕಳೆಗಳನ್ನ ನೀವು ನಟ್ಟಿರ್ತಕ್ಕಂಥ ಗುರಿಯನ್ನು ಮುಟ್ಲೇಬೇಕು, ಅದರಲ್ಲಿ ಫಲ ಬರಲೇಬೇಕು. ಹಾಗಿದ್ದಾಗ ನೀವು ನೆಟ್ಟಿರ್ತಕ್ಕಂಥ ಏನು ಗಿಡ ಇದೆಯೋ ಅದರ ಸುತ್ತ ಬರ್ತಕ್ಕಂಥ ಕಳೆಯನ್ನ ನೀವು ಸಮಯ ಸಮಯಕ್ಕೆ ಕಿತ್ತು ಹಾಕ್ತಾ ಇದ್ದರೆ ಮಾತ್ರ ನೀವು ಜೀವನದಲ್ಲಿ ಫಲವನ್ನ ಪಡೀಲಿಕ್ಕೆ ಸಾಧ್ಯ ಅಂತ ಹೇಳ್ತಾ ಸಣ್ಣ ಎಕ್ಸಾಂಪಲ್ ಹೇಳಿದ್ದೇನೆ. ಅದರ ನಿಜ ರೂಪವನ್ನ ನೀವೇ ವಿಮರ್ಶೆ ಮಾಡಿಕೊಳ್ಳಿ. ಅದೇ ರೀತಿ ಇವತ್ತು ಅನೇಕ ಪೋಷಕರು ಇಲ್ಲಿ ಬಂದಿದ್ದೀರಿ. ಪೋಷಕರು ಅಂತ ಹೇಳಿದ್ರೆ ತಂದೆ ಅಂತ ಹೇಳ್ತಕ್ಕವನಿಗೆ ಬರ್ತಕ್ಕಂಥ ಒಂದು ಕರ್ತವ್ಯ ಅತ್ಯಂತ ದೊಡ್ಡದು. ಅದನ್ನ ಹೇಗೆ ಹೋಲಿಸ್ಬೇಕು ಅಂತ ಹೇಳಿದ್ರೆ, ಒಂದು ಸ್ವಂತ ವಾಹನದಲ್ಲಿ ಇರ್ತಕ್ಕಂಥ ಡ್ರೈವರ್ ಏನ್ ಮಾಡ್ತಾರೆ, ವಾಹನದಲ್ಲಿ ತಂದೆ ತಾಯಿ ಕುಟುಂಬ ಗಂಡ ಹೆಂಡತಿ ಎಲ್ಲರೂ ಅದರಲ್ಲಿ ಹೋಗ್ತಾರೆ. ಆದ್ರೆ ಗಂಡ ಏನಿರ್ತಾನೆ, ಡ್ರೈವರ್ ಆಗಿರ್ತಾನೆ. ನೀವೆಲ್ಲರೂ ಕೂಡ ಆ ವಾಹನದಲ್ಲಿ ತಮಾಷೆ ಮಾಡಿ ಕುಣಿದಾಡಿ ಹೋಗ್ತಾ ಇರ್ತಾರೆ. ಆದ್ರೆ ಡ್ರೈವರ್ ಅವ್ರು ಕುಣಿತಾರೆ ಅಂತೇಳಿ ಆತನಿಗೆ ಕುಣಿಲಿಕ್ಕೆ ಆಗಲ್ಲ. ಆತನಿಗೆ ಒಂದು ಜವಾಬ್ದಾರಿ ಇದೆ, ಆತನಿಗೆ ಒಂದು ಗುರಿ ತಲುಪಬೇಕು. ಆ ಗುರಿ ತಲುಪೋ ಗಂಟ ಅವನಿಗೆ ಜವಾಬ್ದಾರಿ ಇದೆ. ಅವನು ಯಾವುದೇ ರೀತಿಯಲ್ಲಿ ನಿಮ್ಮ ಜೊತೆ ಕುಣಿಲಿಕ್ಕೆ ಆಗಲ್ಲ. ಅದೇ ರೀತಿ ರಾತ್ರಿ ಸಮಯ ಆಯ್ತು ಅಂತ ಇಟ್ಕೊಳ್ಳಿ. ರಾತ್ರಿ ಸಮಯ ಆದಾಗ ನೀವೆಲ್ಲ ನಿದ್ರೆ ಮಾಡ್ತೀರಿ, ಆದ್ರೆ ಡ್ರೈವರ್ ಆದವನಿಗೆ ನಿದ್ರೆ ಮಾಡೋಕ್ಕಾಗಲ್ಲ. ಅವನಿಗೆ ಗುರಿ ತಲುಪಬೇಕು. ಆತ ಬಹಳ ಜವಾಬ್ದಾರಿಯಿಂದ ಮುಂದೆ ಸಾಗ್ತಾ ಹೋಗ್ಬೇಕಾಗುತ್ತೆ.
ಸಿಮ್ಲಾ ಕಾರ್ಯಕ್ರಮದಲ್ಲಿ ಜಿಲ್ಲಾ ಹಿಂದೂ ಮಲಯಾಳಿ ಸಮಾಜದ ಅಧ್ಯಕ್ಷ ವಿಎಂ ವಿಜಯನ್, ಸ್ಥಾಪಕಾಧ್ಯಕ್ಷ ಕೆಎಸ್ ರಮೇಶ್, ಸಿದ್ದಾಪುರ ಎಸ್ಎನ್ಡಿಪಿ ಅಧ್ಯಕ್ಷ ವಿಕೆ ಲೋಕೇಶ್, ನಾಯರ್ ಸರ್ವಿಸ್ ಸೊಸೈಟಿ ಅಧ್ಯಕ್ಷ ಕೆಕೆ ಹರೀಶ್ ಕುಮಾರ್, ಮಡಿಕೇರಿ ಎಸ್ಎನ್ಡಿಪಿ ಅಧ್ಯಕ್ಷ ಟಿಆರ್ ವಾಸುದೇವ್, ಸಮಾಜದ ಕಾರ್ಯದರ್ಶಿ ಪಿಕೆ ಶಶಿಕುಮಾರ್, ಖಜಾಂಚಿ ಕೆ ಬಾಬು ಮತ್ತಿತರರು ಉಪಸ್ಥಿತರಿದ್ದರು.